ಒಂದು ಕಾಲದಲ್ಲಿ ಕೇವಲ 65 ರೂಪಾಯಿ ಸಂಬಳಕ್ಕೆ ಟಿಂಬರ್ ಡಿಪೋದಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಇವತ್ತು 18,000 ಕೋಟಿ ರೂಪಾಯಿ ಮೌಲ್ಯದ ಕಂಪನಿಯನ್ನು ಕಟ್ಟಿ ಬೆಳೆಸಿದ್ದಾರೆ. ಅವರ ಹೆಸರು RG Chandramohan. Chennai ಹತ್ತಿರದಲ್ಲಿ ಒಂದು ಟಿಂಬರ್ ಡಿಪೋದಲ್ಲಿ 65 ರೂಪಾಯಿ ಸಂಬಳಕ್ಕೆ ವೃತ್ತಿ ಜೀವನ ಆರಂಭ ಆಗುತ್ತೆ. ಒಂದು ವರ್ಷ ಅಲ್ಲಿ ಕೆಲಸ ಮಾಡ್ತಾರೆ. ನಂತರ ಐಸ್ ಕ್ರೀಮ್ ಬಿಸ್ನೆಸ್ಸನ್ನು ಮಾಡುವಂಥದ್ದು, ಐಸ್ ಕ್ರೀಮ್ ತಯಾರಿಸುವಂಥ ಒಂದು ಪುಟ್ಟ ಫ್ಯಾಕ್ಟ್ರಿ ಆರಂಭ ಮಾಡ್ತಾರೆ. ಕೇವಲ 250 ಸ್ಕ್ವೇರ್ ಫೀಟ್ನ ಒಂದು ಕೋಣೆಯಲ್ಲಿ 3 ಜನ ಕೆಲಸದವ್ರ ಜೊತೆಗೆ ಐಸ್ ಕ್ರೀಮ್ ತಯಾರಿಸುವಂಥ ಉದ್ಯಮ ಆರಂಭ ಮಾಡ್ತಾರೆ. ಇದಕ್ಕೋಸ್ಕರ ಅವರು ಇನ್ವೆಸ್ಟ್ ಮಾಡಿದ್ದು ಕೇವಲ 13,000 ರೂಪಾಯಿ ಮಾತ್ರ. ಐಸ್ ಕ್ರೀಮನ್ನು ತಯಾರಿಸಿ ಸೈಕಲ್ಗಳಲ್ಲಿ, ತಳ್ಳುಗಾಡಿಗಳಲ್ಲಿ ಅದನ್ನು ಮಾರಾಟ ಮಾಡುವಂಥದ್ದನ್ನು ಮಾಡ್ತಾರೆ. ಒಂದೇ ವರ್ಷದಲ್ಲೇ 1.5 ಲಕ್ಷ ರೂಪಾಯಿ ಲಾಭವನ್ನು ಗಳಿಸ್ತಾರೆ. ಇದು ಅವರ ಆತ್ಮವಿಶ್ವಾಸ ಹೆಚ್ಚಿಸುತ್ತೆ. 1981ರ ಇಸ್ವಿನಲ್ಲಿ ಸಣ್ಣ ಸಣ್ಣ ಊರುಗಳಲ್ಲಿ ವ್ಯಾಪಾರವನ್ನು ವಿಸ್ತರಿಸ್ತಾರೆ. ನಿಧಾನಕ್ಕೆ ಉದ್ಯಮ ಯಶಸ್ಸನ್ನು ಕಾಣ್ತಾನೆ ಬರುತ್ತೆ. ನಂತರದ ದಿನಗಳು ಅರುಣ್ ಐಸ್ಕ್ರೀಂ ಅನ್ನೋ ಬ್ರ್ಯಾಂಡ್ ಮೂಲಕ ತಮಿಳುನಾಡಿನಾದ್ಯಂತ ಅವರ ಐಸ್ ಕ್ರೀಮ್ ಜನಪ್ರಿಯತೆಯನ್ನು ಕಾಣುತ್ತೆ. ಇವತ್ತು ಅರುಣ್ ಐಸ್ಕ್ರೀಂ ಭಾರತದಾದ್ಯಂತ ಎಲ್ಲರಿಗೂ ಗೊತ್ತಿರುವಂಥದ್ದು, ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಐಸ್ ಕ್ರೀಮ್ಗಳಲ್ಲಿ ಒಂದಾಗಿದೆ. 1986ರಲ್ಲಿ ಅವರು ತಮ್ಮ ಕಂಪನಿಯ ಹೆಸರನ್ನು ಹ್ಯಾಟ್ಸನ್ ಆಗ್ರೋ ಪ್ರಾಡಕ್ಟ್ಸ್ ಅಂತ ಬದಲಾಯಿಸ್ತಾರೆ. ಭಾರತದ ಅತಿ ದೊಡ್ಡ ಖಾಸಗಿ ಡೈರಿಗಳಲ್ಲಿ ಹ್ಯಾಟ್ಸನ್ ಗ್ರೂಪ್ ಕೂಡ ಒಂದು. 10,000 ಹಳ್ಳಿಗಳಲ್ಲಿ 4 ಲಕ್ಷ ರೈತರಿಂದ ಹಾಲನ್ನು ಸಂಗ್ರಹಿಸುತ್ತೆ ಆ್ಯಂಡ್ ಮನೆ ಮನೆಗೆ ಹಾಲನ್ನು ತಲುಪಿಸುವಂಥದ್ದು, ಐಸ್ ಕ್ರೀಮ್, ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಇವತ್ತು ಹ್ಯಾಟ್ಸನ್ ಗ್ರೂಪ್ ಮಾರಾಟ ಮಾಡ್ತಿದೆ. ಸಂಸ್ಥೆಯ ಒಟ್ಟು ಮೌಲ್ಯ 18,000 ಕೋಟಿಗೂ ಹೆಚ್ಚಂತೆ. ಅಂದರೆ 65 ರೂಪಾಯಿ ಸಂಬಳದಿಂದ ಆರಂಭ ಆಗುತ್ತೆ. ಬದುಕಲ್ಲಿ ಕಂಡ ಕನಸುಗಳನ್ನು ನನಸು ಮಾಡೋದಕ್ಕೆ ಸತತವಾದ ಪರಿಶ್ರಮವನ್ನು ಪಟ್ಟಿದ್ದರ ಪರಿಣಾಮವಾಗಿ ಇವತ್ತು RG Chandramohan ಅವರು ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ. ದೇಶದ ಆರ್ಥಿಕತೆಗೆ ಅವರದ್ದೇ ಆದ ಕೊಡುಗೆ ಇದೆ. ಮಾತ್ರ ಅಲ್ಲ, ಜೀವನದಲ್ಲಿ ಏನಾದರೂ ಮಾಡಬೇಕು ಅನ್ನೋವಂಥ ಕನಸನ್ನು ಕಾಣೋರಿಗೆ ಇವರು ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ.